ಎಷ್ಟೊತ್ತಿಗೆ ಬಂದ್ರಿ?
ಈಗ ಹೊತ್ತಾಯ್ತು ಕನಕ, ಈಗ ಒಂದು ಗಳಿಗಾಯ್ತು ಕಣ್ಚನಕ.
ಮೂರ್ ಜನ ಹೋಗಿದ್ರಂತೆ. ಏನ್ ಮಾಡ್ರು ಬಿಡ್ನಿಲ್ಲ, ಬನ್ನಿ ಬನ್ನಿ ಅನ್ಕೊಂಡು ನಮ್ಮನ್ನು ಹೇಳ್ಕೊ ಹೋದ್ರು, ಸಿಕ್ಕಿಲ್ಲ ಹಾಕಿ. ಇದೇಕ ಸೀರೆ?
ಹ್ಞೂ ಇದೆ ಸೀರೆ ಕನಕ.
ಚೆನ್ನಾಗ್ ಚೆನ್ನಾಗದ ಕನಕ ಸೀರೆ. ಏನ್ ಮಾಡಿದ್ರು?
ಒಬ್ಬಿಟ್ಟು ಮಾಡಿದ್ರು ಕನಕ. ಅಯ್ಯೋ ಏನು ತಿನ್ನಕ್ಕಾಗದಕ್ಕ, ಏನು ತಿನ್ನಕ್ಕಾಗದ, ಹಂಗುವೆ ಏನು ಹೋಗ್ದಾರ ಆಯ್ತದೆ ಅನ್ಕೊಂಡಿದ್ದೆ, ಹೋಗ್ಬೇಕಾಗಿತ್ತಂತಲ್ಲ. ಹ್ಞೂ ಅಪ್ಪನ ಮನೆಗೆ ಹೋಗಿ ಹಿಂಗೆ ಇದು ಬರ್ಬೇಕಲ್ಲ ಅನ್ಕೊಂಡು ಆಗ ನಮ್ಮ ಅಣ್ಣ ಬಂದು ಫೋನ್ ಮಾಡಿದ, ಮಗ ಕಳಿಸ್ತೀನಿ ಬಾಣೆ ಮಗ ಅನ್ಕೊಂಡು ಮಗನ ಕಳಿಸಿದ. ಮಗ ಬಂದು ಕಾರ ಕರ್ಕ ಹೋಗಿ.
ಓ ಪರವಾಗಿಲ್ವಾ, ಕಾರ್ಗಿರ್ ತಗೊಂಡಿದ್ದಾರೆ?
ಹ್ಞೂ ಕೆಲ್ಸದಲ್ಲ ಅವನಲ್ಲ ಮಗ, ಕೆಲ್ಸದಲ್ಲ ಅವನೇ ಕನಕ, ಕಿರಿಯನು ಅವನೇ ಬಂದು ಕರ್ಕ ಹೋಗಿದ್ದೆ.
ಹೆಂಗೋ ಬಿಡತ್ತಾಗೆ, ಎಲ್ಲದೊಂದು ಕಳ್ದೋಯ್ತು.
ಅಯ್ಯೋ ನನ್ಗೆ ಹೋಗಕ್ಕೆ ಎಷ್ಟಾಯ್ತಿದ್ದಿಲ್ಲ. ಏನು ಯಾವಾಗವ ನನ್ನ ತಮ್ಮನ ಮನೆಗೆ ಹೋಗಕ್ಕೆ ಬಿಡ್ತಿದ್ನ ನನ್ನ ಗಂಡ? ಹೋದ್ರೆ ಸಾಕು, ಏನು ಜಗಳನೇ ಬೀಳೋನು, ಜಗಳಕ್ಕೆ ಬರೋನು, ಅದಕ್ಕೆ ನಾನು ಹೋಯ್ತಿದ್ದಿಲ್ವಲ್ಲ ಎಲ್ಗುವೆ.
ಅಯ್ಯೋ ಈಗ ಹೋಗಬೇಕಲ್ಲ ಅಪ್ಪನ ಮನೆಗೆ ಹೋಗಿ ಕೊನೆ ಶಾಸ್ತ್ರ ಮಾಡಿಸ್ಕೊ ಬರ್ಬೇಕಲ್ಲವ, ಇನ್ನೇನು ಮಾಡಿ?
ಹೋಗಿದೆ.
ಇನ್ನೇನು ಚೆನ್ನಕ, ಏನು ಮನೆ ಕಡೆಗೆ ಬರ್ನಿಲ್ವಲ್ಲ? ಅಯ್ಯೋ ಮನೆ ತವೇ ಇದ್ದೆ ಕಣವ, ಮನೆ ತವೇ ಕೆಲಸ ಇತ್ತು ಅಲ್ಲಂಗಿದ್ದೆ.
ಹಲೋ
ಹಲೋ, ಹ್ಞೂ ನಾನು ಕಣ್ರು ಸಾಯ್ತ್ರಕ್ಕ.
ಏನ್ ಸಾಯ್ತ್ರಕ್ಕ, ಚೆನ್ನಾಗಿದ್ದೀರಾ?
ಹ್ಞೂ ಚೆನ್ನಾಗಿವ್ನಿ, ನೀವು?
ಅಯ್ಯೋ ಹ್ಞೂ ಚೆನ್ನಾಗಿವ್ನಿ ಚೆನ್ನಾಗಿವ್ನಿ.
ಹಂಗಲ್ಲ ಕಣ್ ಬಿತ್ತೇವ, ಇದನ್ನ ಏನೋ ಹೇಳೋದನ್ನೇ ಮರ್ತ್ಬಿಟ್ಟೆ. ಇದು ಇವಳು ಯಾಕ ಕಣೆ ಸುಸ್ತು ಸಂಕಟ ಅಂತಿದ್ಲಲ್ಲ.
ಹಾಂ ಚೆನ್ನಾಗಳ್ತಾನೆ.
ಏನಿಲ್ಲ, ಚೆನ್ನಾಗವಳೆ ಚೆನ್ನಾಗವಳೆ. ಅದಕ್ಕೆ ಹಾಸ್ಪಿಟ್ಲ್ ಕರ್ಕ ಹೋಗಿದ್ದೆ ನಮಗ ಅಲ್ಲಿ ನೀರು ನಿಂತವೆ ಅಂತ ಅಂದ್ರಂತೆ.
ಹಾಂ ಅಯ್ಯೋ ಹೆಂಗೋ ಬುಡಿ ಅತ್ತಾಗೆ, ಹೆಂಗೋ ಬುಡಿ. ಅಯ್ಯೋ ನಿಮ್ಮ ಇವರು ನಿಮ್ಮ ಬೀಗರು ಹಂಗೇನಾರು. ಅಯ್ಯೋ ಹೆಂಗೋ ಇಷ್ಟು ವಯಸ್ಸಾದ್ಮೇಲೆ ನನ್ನ ಮಗಳು ಮದುವೆ ಆಗಾಳೆ, ಹೊಟ್ಟೆ ಒಂದು ಕುಡಿ ಆಗ್ಬಿಟ್ರೆ ಕಣ್ಣಲ್ಲಿ ನೋಡ್ಕೊತೀನಿ ಅಂದ್ಬಿಟ್ಟು ಅದನ್ನು ನೋಡ್ದಂಗೆ ಹೋದ್ನಲ್ಲವ.
ಸಿಕ್ಕಿಲ್ಲ ಸುಮ್ಕಿರಿ, ಅವ್ರ ಆಶೀರ್ವಾದ ಮಾಡ್ಟೋಗರಕತ್ತೆ. ಮಗಳ ಹೋಟೆಲ್ ಊಟ ಬರೋಕ್ಕೆಲ್ಲೋ ಆಸೆಯಿಂದ ಆಸೆಯಿಂದ ಹೋಗವ್ರೆ, ಸುಮ್ಕಿರಿ ನೀವು, ಬೇಜಾರು ಮಾಡ್ಕೋಬೇಡಿ. ಹಂಗಂದ್ರಂತೆ ನೀರು ನಿಂತವೆ ಅಂತ.
ಹೆಂಗೋ ಕಣವ, ಹೆಂಗೋ ಒಂದು ಒಳ್ಳೆ ಸುದ್ದಿ ಹೇಳಿದ್ರಿ ಬಿಡಿ.
ಏನಂತಕ್ಕ? ಏನಂತೆ?
ನೀರು ನಿಂತಿದ್ದೇವಂತೆ ಗಂಗೆಗೆ.
ಓ ಬುಡಿ ಅತ್ತಾಗೆ, ಅಣ್ಣನೇ ಕತ್ ಬುಡಿ, ಅಣ್ಣನೇ ಆಸೆಗೆ ಮಗಳ ಹೋಟೆಲ್ ಬಂದ್ಬಿಟ್ಟದೆ ಕತೆ.
ಅಯ್ಯೋ ಭಗವಂತ, ಏನು ಅತ್ತಾಗೆ ಹೆಂಗೋ ದೇವ್ರದಾಗಿಂದ. ಅಯ್ಯೋ ಅವಳದೇ ಒಂದು ಯತ್ನಾಗ ಹೋಗಿತ್ತು. ನಾನು ಮಾಡೋ ವಯಸ್ಸಲ್ಲಿ ಮಾಡಿಲ್ಲ ಮದುವೆಯ, ಹಿಂಗೆ ನೀನು ಈಗ ನಮ್ಮ ಐಕ್ಳು ಅರ್ಗೆ ಹೇಳೆ ಅಲ್ವಾ ಅವಳುವೆ, ಮೂರು ಐಕ್ಳು ಒಂದೇ ಸತ್ತು ಹುಟ್ಟಿದಾವಲ್ವಾ. ಅದಕ್ಕೆ ನೀನು ಈ ವಯಸ್ಸಾದ್ಮೇಲೆ ಮಾಡ್ದಾಗ ನನ್ನ ಮಗಳಿಗೆ ಮುಂದಾಗಾರು ಮಾಡಿವಲ್ಲ ನೀನು, ಮುಂದಾಗಿ ಅವಳೇ ಅಂದಿರ್ ನಾನೇ ನಿಂತ್ಕೊ ಓಡಾಡ್ಕೊ ಮಾಡ್ತಿದ್ದಿಲ್ವಾ ಅಂತ ಅಂದ್ನಲ್ಲ. ಅಯ್ಯೋ ಬೊಯ್ಬೇಡ ಸುಮ್ಕಿರಮಿ, ಒಳ್ಳೇದಾಯ್ತದೆ ಒಳ್ಳೇದಾಯ್ತದೆ ಸುಮ್ಕಿರಮಿ, ಹಂಗೆ ಹಿಂಗೆ ಅನ್ಕೊಂಡು ಒಸಿದ್ ಮಾಡ್ತಿದ್ದಿಲ್ಲ. ಅಯ್ಯೋ ಇನ್ನೂ ತಿಥಿನಿ ತುಂಬ ಆಗಿಲ್ಲ ನೋಡವ. ಹೆಣ್ಣಿನ ಹೊಟ್ಟೆಲಿ ಹ್ಞೂ ಹೆಂಗೋ ಹೆಂಗೋ ದೇವ್ರ ದಯಿಂದ ಒಳ್ಳೇದಾಲಿ.
ಹೆಂಗೋ ಮಗ್ಳ ಹೋಟೆಲ್ ಅಪ್ಪನೇ ಬಂದರಕ ಸುಮ್ಕಿರಿ.
ಅಯ್ಯೋ ಭಗವಂತನಿಗೆ ಗೊತ್ತು ಕಣ್ರು, ಭಾಳ ಖುಷಿ ಆಯ್ತು ನನಗೆ ತಗೆ.
ಹೆಂಗೋ ಒಳ್ಳೇದಾಲಿ ಸುಮ್ಕಿರಿ, ಒಳ್ಳೇದಾಲಿ ಸುಮ್ಕಿರಕ.
ಅಯ್ಯೋ ಹೆಂಗೋ ಕಣವ, ಅದಕ್ಕೆ ಸಾವಿತ್ರಕ್ಕ ಬಂದಿಲ್ಲ.
ಸಾವಿತ್ರಕ್ಕ ಪುನಃ ಮಾತಾಡಿದ್ದು ಹಂಗ ಬನ್ನಿ ಅಂತ.
ಹಂಗಂತೀನಿ ನಾನು, ಈ ಮಾತೇ ಬರ್ಲಿಲ್ಲ ಕಣ್ ಬಿಟ್ಟೆಮ್ಮ, ನನಗೆ ಮಾತೇ ಬರ್ಲಿಲ್ಲ. ಹೆಂಗೋ ಭಗವಂತದ ಇಂತ ಒಂದು ಒಳ್ಳೇದಾಯ್ತಲ್ಲ. ಅಯ್ಯೋ ಮಕ್ಳಾದವೋ ಇಲ್ವೋ ಅಂತಿದ್ದೆ ನಾನು. ಮಕ್ಳಾದ ವಯಸ್ಸಾದ್ಮೇಲೆ ಮದುವೆ ಆಗಿರೋದಲ್ವಾ, ಅದಕ್ಕೆ ಮಕ್ಳಾದವೋ ಇಲ್ವೋ ಕಾಣೆ ಹೆಂಗಪ್ಪ ಅನ್ಕೊಂಡು ಏನಾರೆಲ್ಲ ಒಂದು ಕುಡಿ ಇಲ್ದಂಗೆ ಆಯ್ತಲ್ಲ ನನ್ನ ಮಗಳ ಹೊಟ್ಟೆಲಿ ಅಂತಿದೆ. ಹೆಂಗೋ ದೇವ್ರ ದಯಿಂದ ಒಳ್ಳೇದಾಲಿ ಬುಡಿಯತ್ತಾಗೆ. ಸುಮಾ, ಉಮಾ, ಅದಕ್ಕೆಗೆ ನೀರು ನಿಂತಿದಾವಂತೆ.
ಏನತ್ತೆ? ಹೌದಾ? ಈ ವಯಸ್ಸಲ್ಲಿ?
ಅಯ್ಯೋ ವಯಸ್ಸು ಕೇಳದವ, ಹೆಂಗೋ ಒಂದು ಒಳ್ಳೇದಾಯ್ತಲ್ಲ.
ಯಾಕೋ ಒಳ್ಳೇದಾಯ್ತಲ್ಲ ಅಂದ್ರ ಖುಷಿ ಪಡ್ರವ. ತುಂಬಾ ಖುಷಿ ಆಗ್ತಾ ಇದೆ ನನಗೆ.
ನೋಡಿ ನೋಡಿ ಹೆಂಗ ಅಂದ್ಬಿಟ್ಟು ಹೋಯ್ತಾ ಇದ್ದಾಳು. ಬಾನ್ಗೆಂತನ ಮಾಡ್ಬೇಕಾಯ್ತದೆ ಅಂದ್ಬಿಟ್ಟೇನ.
ಇದಕ್ಕೆ ಆಲಿ ಬಿಡಿ, ಆಲಿ ಬಿಡ್ರೋ ಇದಕ್ಕೆ ಬಿಟ್ಟೆಮ್ಮ ಮಾಡೋದು ಏನಂತೆ?
ಅಲ್ಲ ಕಣ್ಬಿಟ್ಟೆಮ್ಮ, ಹಿಂಗೆ ಬಸ್ರಾಗಿರೋದಂತೆ ಅಂದಾಗ ಮಕವ ಹೆಂಗೆ ಮಾಡ್ಕೊಂಡು ನೋಡಿ. ಅದಕ್ಕೆ ಇದಕ್ಕೆ ಮಕ ಮಾಡ್ಕೊಂಡು ಅಂದರೆ ಹ್ಞೂ ಅಂತ ಕಿಸಿತಾಳಲ್ಲ, ಕಿಸ್ಬಿಟ್ಟು ಒಳಕ್ಕೆ ದೊಯ್ತಾಳಲ್ಲ, ಏನಾರು ಹೇಳ್ಬೋದಾಗಿತ್ತಾನೆ. ನಾನು ಖುಷಿ ಪಡ್ತೇವೆ ಅಂದ್ಬಿಟ್ಟು ಹೇಳಿದ್ರೆ ಇವು ಹಿಂಗ ಬುದ್ಧಿ ಕಲಿದಿವು. ಅಯ್ಯೋ ಶಿವನೇ ಕತ್ತಾಕು.
ಅಲ್ಲ, ನಾವು ಖುಷಿ ಪಡ್ದರೆ ನೀನು ಹೇಳ್ತಾ ಇದ್ವಾ? ಖುಷಿ ಪಡ್ದರೆ ನಾವು ಸಂಕಟ ಪಡ್ತಿದ್ವಾ? ಏನಕ್ಕೆ ಹಿಂಗೆ ಹಿಂದೆ ಮುಂದೆ ಮಾತಾಡ್ತೀರಾ? ಮಾತಾಡದಿದ್ರೆ ಡೈರೆಕ್ಟಾಗಿ ಮಾತಾಡಬೇಕು. ಈ ಥರ ಹಿಂದೆ ಮುಂದೆ ಮಾತಾಡಿದಾಗ ನಮ್ಗೆ ಇಷ್ಟನೇ ಆಗಲ್ಲ ನಮಗೆ.
ಅಯ್ಯೋ ಈಗೇನನ್ನವ, ನಾನು ಏನಾರ ಅನ್ನ?
ಅದೇ ಕ್ರವ ಏನಂತೀರಿ ಮತ್ತೆ? ಏನು ಅನಿಲಕ್ಕ ಸುಮ್ಕಿರವ. ನಮ್ಗೆ ಕಿವಿ ಕೇಳಲ್ವಾ? ನಮಗೂ ಎಲ್ಲ ಅರ್ಥ ಆಗುತ್ತೆ ಯಾರ್ಯಾರು ಯಾವ್ಯಾವ ಥರ ಮಾತಾಡ್ತಾರೆ ಏನ್ಬಿಟ್ಟು. ಅಲ್ಲ, ಸ್ವಲ್ಪನೂ ಗೊತ್ತಾಗಲ್ವಾ ಯಾವ ಥರ ಮಾತಾಡಬೇಕು ಯಾವ ಥರ ಬಿಡಬೇಕು ಅಂದ್ಬಿಟ್ಟು? ಏನು ಅನ್ಕೊಂಡಿದ್ದಾರೆ ಇವರು?
ಆಯ್ತು ಸುಮ್ಕಿರ್, ನಾನೇ ನನ್ ಬರ್ದಂದೆ. ಮತ್ತೆ ನೀನು ಹಿಂಗೆ ಹಿಂಗ್ ಸುದ್ದಿ ಕೇಳಿದ್ಮೇಲೆ ನೀನು ಖುಷಿ ಪಡ್ಬೇಕು, ಸಂಕಟ ಪಟ್ಟಳಂಗ ಆಡ್ಬೇಕು.
ಇದೇನತ್ತೆ, ನಾವು ಬಂದಿರೋದೇ ತಪ್ಪ? ಬಂದಿರೋದಕ್ಕೆ ಈ ಥರ ಮಾತಾಡ್ತೀರಾ ಅಂತ್ಯರಾಗಿರೋದಕ್ಕೆ ನೀವು ಅವತ್ತು ಎಲ್ಲರ ಮುಂದೆನೂ ಅವಮಾನ ಮಾಡಿದ್ದು. ಏನು ನಮಗೆ ಅವಮಾನ ಮಾಡೋಕ್ಕೆ ಕಾಯ್ತಾನೆ ಇರ್ತೀರಾ? ನಾವು ಕುತ್ಕೊಂಡ್ರೆ ತಪ್ಪು, ನಿಂತ್ಕೊಂಡ್ರೆ ತಪ್ಪು, ಹತ್ರ ತಪ್ಪು, ನಗುರು ತಪ್ಪು, ಎಲ್ಲದ್ರಲ್ಲಿ ತಪ್ಪು ಹುಡುಕ್ತೀರಲ್ಲ. ಈಗೇನಾಯ್ತು? ಹೋಗು ಹೋಗು ಮ ತಾಯಿ, ಹೋಗು ಅಳಿಕೆ. ಈಗೇನಂತು ಈಗೇನವಂತು ಹೋಗು ಹೋಗು. ಅಲ್ಲ, ಮಕ್ಕ ಯಾವ ಥರ ಮಾಡ್ಕೊಡ್ತಿದ್ದಾಳೆ ಆ ಥರ ಈ ಥರ ಅಂದ್ರೆ ಇರೋ ಮಕ್ಕ ನೀನು ಕಿತ್ ಮಾಡ್ಬೇಕಾಗುತ್ತಾ? ಇರೋ ಮಕ್ಕನ ಏನು ಮಾಡೋಕ್ಕಾಗುತ್ತೆ? ಚೇಂಜ್ ಮಾಡ್ಸೋಕ್ಕಾಗುತ್ತಾ? ನಾನು ನಮ್ಮ ಮಕ್ಕಳು ನಿಮ್ಗೆ ಇಷ್ಟ ಆಗಲಿಲ್ಲ ಅಂದ್ರೆ ನಾವೇನು ಮಾಡೋಕ್ಕಾಗುತ್ತೆ?
ಆಯ್ತು ಹೋಗಿ, ತಪ್ಪು ತಿಳ್ಕೊಳ್ಬೇಡ. ನಿನ್ ಕಾಲ್ಗೆ ಬೀಳಣ, ತಪ್ಪಾಯ್ತಾ ನಂದು? ಕಾಲ್ಗೆ ಬೀಳಬೇಕು ಹೇಳತ್ತ ಬಿಟ್ಬಿಡ್ತೀನಿ. ಅವ್ವ ಭಗವಂತ,
ಹೋಗ್ ಮಗ ಹೋಗತ್ತಾಗೆ. ಏನನ್ ಬರ್ಬಾತು ಅಂತ ಅಂದ್ಬಿಟ್ಟು ಹಿಂಗೆಲ್ಲ ಮಾತಾಡಿ ನಿನ್ ಚಂದ ಬಾವ. ಹೋಗು, ಮಾತಾಡ್ಬೇಕು ಏನು ಬಿಡ್ಬೇಕು ಅಂತ ಗೊತ್ತಾಗಲ್ಲ ಇವ್ರಿಗೆ. ನೀವೇ ಸರಿನಾ?
ನಾನು ಮಾತಾಡ್ಬಾರ್ದು ಮಾತಾಡ್ದೆ ನಾನು. ಅಲ್ಲ ಮತ್ತೆ ನೀನೇ ಕೊಸಾರನೇ ಇದ್ದೋದಿ ನೀನು. ನನ್ನ ಮಗಳು ನೀರು ನಿಂತಿರೋ ನಿಂಗೆ ಇಷ್ಟ ಇಲ್ವಾ ನಿನ್ಗೆ ಹಂಗಾರೆ? ನಾ ಎಲ್ಲಾರು ಹೆಂಗೋ ಒಳ್ಳೇದಾಯ್ತಲ್ಲ ಅಂತ ಖುಷಿ ಪಡ್ದಾನೆ, ಏನ್ ನಗಾಡ್ಕೊಂಡು ಉಸ್ನೆಗೆ ಒಳಿಕೆದೋಯ್ತಿಯಲ್ಲ ನೀನು. ಹಿಂಗೆ ನಿನ್ ಬುದ್ಧಿ ಕಲಿಯೋದು ನೀನು, ಹಿಂಗೆ ಹೇಳು. ಅವ್ವ ಭಗವಂತ, ಥೂ, ನನಗೆ ಬುದ್ಧಿ ಇಲ್ಲ. ನನಗೆ ಎಕಡ ತಕ ಹೊಡಿಬೇಕು, ಎಕಡ ತಕ ಹೊಡ್ಕೊಂಡ್ರೆ ನನಗೆ ಬುದ್ಧಿ ಬರೋದು, ಇಲ್ಲಾಂದ್ರೆ ಎಲ್ಲಿ ಬುದ್ಧಿ ಬಂದದ್ದು ನನಗೆ? ನೀನು ಬಂದು ಬೇರೆ ಕರ್ದು ಬೇರೆ ಹೇಳದ್ನಲ್ಲ.
ನಾವು ಯಾಕಾದ್ರೂ ಬಂದ್ವಾ ನಾವು? ನಮಗೆ ನೆಮ್ಮದಿ ಇಲ್ಲ ನಮಗೆ ಈ ಮನೆಯಲ್ಲಿ. ನಮಗೆ ಏನು ತೀರೋಗಿದ್ರೆ ಮಾವರು ಅಂತ ಬಂದಿದೆ ತಪ್ಪಾಯ್ತಾ? ಹೋಗ್ಲಿ ಅನ್ಬಿಟ್ಟು ಈ ಥರ ಆಡ್ತಾ ಇದ್ದೀರಾ? ನಮ್ಗೇನು ಗೊತ್ತಿಲ್ಲ ಅನ್ಕೋಬೇಡಿ. ನೋಡಿ, ಇದೊಂದು ಕಾರ್ಯ ಮುಗಿಯೋ ಇರೋದು ನಾವು ಅಷ್ಟೇನೆ. ನಾವಿರಲ್ಲ, ನಾವು ಹೋಗ್ತೀವಿ. ಇದ್ಯಾಕವ ಈಗ ಹೋಗು ಅಂತಂದ್ರ ಅವ್ರು ನಿನ್ಗೆ ಸರಿ ಕಂತ ಹಾಕು, ಹೋಗ್ತಾಯಿ ಹೋಗಿ ಎದ್ದಿ. ಅವ್ರೇನು ಹೋಗು ಅಂತ ಪಾಪ ಜಯಕ ಹಿಂಗ ಅದಕ್ಕೆ ಹಿಂಗೆ ಆಗಿದಾಳ ಅಂತ ಕಣವ ಅಂತ ಹೇಳ್ತು. ಏನೋ ಖುಷಿ ಪಡ್ಬೇಕು ನೀವು, ಅದು ಬಿಟ್ಟು ಹಿಂಗೆ ಆಡಾರ. ನಾನೇನು ಮಾಡ್ತಾ ಇದ್ದೀನಿ? ನಿಮ್ಗೂ ಅದೇ ಥರ ಕಾಣ್ತಿದ್ಯಾ? ಏನು ಚೆನ್ನಾಗಿ ಈ ಥರ ಮಾತಾಡ್ತೀರಾ ನೀವು? ನಾನೇನು ಮಾಡಿದೆ? ನಾನು ಸುಮ್ಮನೆ ಕೂತಿರೋಳ್ನ ಕರ್ಬಿಟ್ಟು ಏನೇನೋ ಹೇಳ್ಬಿಟ್ಟು ಇವಾಗ ಜಗಳಕ್ಕೆ ಬಿದ್ದಿದ್ದಾರೆ. ಯಾಕೆ ಇಲ್ಲೇ ಉಳ್ಕೊಬಿಡ್ತಾರೆ ಅಂತನಾ? ಒಂದು ಕ್ಷಣ ಇರಲ್ಲ, ತಿಥಿ ಆದ ಕೂಡಲೇ ನಾವು ಓಡ್ತೀವಿ ನಾವು.
ನೋಡಿ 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 ಹಂಗೆ ಮಾತಾಡೋದು. ನಾನು ಏನನ್ನುಟ್ರು, ನಾನು ಏನಂದೆ?
ಸುಮ್ಮನಿರಿ ನೀವು. ಯಾಕೆ ಹೇಳ್ಬೇಕಾಯ್ತು? ಅವಳು ಕರ್ದಿ ಹೇಳ್ದರ್ತಾನೇನು.
ಏನೋ ಖುಷಿ ಪಡ್ಲಿ ನೋಡು, ಗೊತ್ತಾಗದ ವಿಷಯ ಗೊತ್ತಾಗಿ ನಮ್ಗೆ ಹೇಳಿವಲ್ಲ ಅನ್ಕತ್ತಾಳೆ ಬಿಟ್ಟು ಹೇಳಿದ್ರೆ ಈ ಮುಟ್ಕು ಆಡದ ಬಿತ್ತಮ್ಮ. ಏನ್ ಕೊಸರ್ ಪಿಸರ್ ಅಂತಾಳೆ ಯಾಕೆ ಇವಳು? ಕೊಸರ್ ಪಿಸರ್ ಅಂದ್ರೆ ಇಲ್ಲಾರು ಕೇಳಾರ ಇವಳು ಕೊಸರ್ ಪಿಸರ್ ಅನ್ನೋದ? ಹಿಂಗೆ ಇವಳು ಬುದ್ಧಿ ಕಲದ ಇವಳು. ಇವಳು ಹೇಗೆ ತೆಗಿಷ್ಟು ಬೆಂಕಿ ಕಂದರು. ಓ ಪರವಾಗಿಲ್ವಲ್ಲ, ಸುಮಾರಾಗಿ ಬುದ್ಧಿ ಕಲ್ತಾಳೆ ಇವಳು.
ಸುಮ್ನಿರಕ್ಕ ಈಗ, ಸುಮ್ನಿರು. ಕಾರ್ಯ ಒಂದು ಮುಗಿಲಿ, ಸುಮ್ನಿರಕ್ಕ ನೀನು. ಕಾದಾಡ್ಕೊಂಡು ಕಾರ್ಯ ಮಾಡ್ಬೇಡಿ. ಒಯ್ಯನ್ಗೆ ಒಂಚೂರು ನೆಮ್ಮದಿಯಾಗಿ ಇದು ಮಾಡ್ರಕ್ಕ ನೀವು. ಕಾದಾಡ್ ಬುದ್ಧಿ ಉಯ್ಕೋಬೇಡಿ ನೀವು. ಸುಮ್ನಿರಕ್ಕ, ಏನು ಮಾತಾಡ್ಬೇಡಕ್ಕ ಜಯಕ್ಕ ನೀನು. ಅವರು ನಾನು ಹೇಳ್ತೀನಿ ಕೇಳು, ಗೌರವ ಕೊಟ್ರೆ ಮಾತಾಡ್ಬೋದು, ಗೌರವ ಕೊಡಕ್ಕಿಲ್ಲ ಅವ್ರು. ಒಂದಂದ್ರೆ ಎರಡು ಅನ್ನೋ ಮಾತಾಡ್ತಾರೆ ಅವರು. ಅದನ್ನ ಯಾಕೆ ಮಾತಾಡು ಒಂದಂದ್ಬಿಟ್ಟು ಎರಡು ಅನ್ಸ್ಕೊಂಡು ಯಾಕೆ ಚೇ ಅನ್ಸ್ಕೊಂಡು ಯಾಕೆ ಮಾತಾಡ್ಬಿಟ್ಟು ನೀನು? ಬಾಯಲ್ಲಿ ಮಾತಾಡ್ಬಿಟ್ಟು ಯಾಕೆ ಚೇ ಅನ್ಸ್ಕೊಂಡು ನೀನು ಹೇಳು ಮತ್ತೆ. ಸುಮ್ಮನಿರು ನೀನು.
ಏನ್ ಸುಮ್ಮನಿರೋದು? ಏನೋ ಕಾಣೆ ಕನಕ ಅಲ್ಲ ಕನಕ ಏನಾರು ಅನ್ನ. ಹಾ ಅವೆಣ್ಣು ಹಿಂಗ ಆಗದ ಮಕ್ಕ ನೋಡು ಮಕ್ವ. ಅವಳು ಏರ್ಬೇಡ್ದು, ಅವಳು ಬಾನಿಗೆ ಅಂತಾನ ಮಾಡ್ಬೇಕಾಯ್ತದೆ ಅಂತ ಏನೋ ಇವಳು ಕಾಯ್ಕೊಂಡು ಕೂತಿದೆ ಬಾಂತರ ಮಾಡ್ಲಿ ಅನ್ಬಿಟ್ಟು ಇವಳು ಕರೀತಿದ್ದೆ ನಾನು, ಬಾಂತರ ಮಾಡ್ಬೋವ ನೀನು ನನ್ನ ಮಗಳಿಗೆ ಅಂತ. ಕೈ ಕಾಲು ತಗೋವಲ್ಲ ಇನ್ನು ಸತ್ಯಾಗಿ ನನ್ನ ಮಗಳಿಗೆ ಮಾಡಿಕ್ಕಕ್ಕೆ ಕಣ್ರ. ಇನ್ನು ಯಾವಳಾರು ಬಂದು ಮಾಡ್ಲಿ ಏನಕ್ಕಿಲ್ಲ.
ಸುಮ್ಕಿರಿ ನೀವು, ನೀವು ಎಲ್ಲಕ್ಕಿಂತ ಹೆಚ್ಚು. ಸುಮ್ಮನಿರಿ ಈಗ ನೀವು, ಸುಮ್ಕಿರಿ.
ಅಲಕನ್ ಬಿತ್ತೆ ಮಗ, ನಾನು ಏನಾರು ಒಂದು ನಡಿ ತುಟಿ ಮ್ಯಾಕ್ ಹೋದ್ನ. ಆ ನಾನು ಬರೀ ಹಂಗಂತ ಅಂದಿದ್ಕೆ ಇವಳಿಗೆ ಕ್ಯಾಡಕ್ಕಿತ್ತಿ ಓದಿರ್ತಾಳಲ್ಲ ಇವಳು. ಇವಳು ಅಂದಂಗೆಲ್ಲ ಅನ್ಸ್ಕಬೇಕ ಕಿಸ್ಬಿಟ್ಟು ಹೋಯ್ತಾಳ ಅಳಿಕೆ. ಇವಳು ಎತ್ತಿರಂಗಲ್ವ ನನ್ನ ಮಗಳೇ ಇರ್ತಾರ. ಓ ಯಾವ ಥರ ಬುದ್ಧಿ ಕಲ್ತಾರ ಗೊತ್ತಾ? ಮಳ್ಳಿರು ಮಳ್ಳಿರು ಮಳ್ಳಿರಂಗ ಆಡ್ತಾರೆ.
ಈಗ ಆಯಿತು, ಸುಮ್ಕಿರಿ ಈಗ, ಸುಮ್ಕಿರಿ ಈಗ ನೀವು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.